ನೋಡಿ ಫ್ರೆಂಡ್ಸ್, ಇದು ಬೆಂಗಳೂರಿನ ಕಾಕ್ಸ್ ಟೌನ್ ವ್ಯಾಪ್ತಿಯಲ್ಲಿರುವ ಕಲ್ಲಹಳ್ಳಿ ಸ್ಮಶಾನ. ಇದು ಬೆಂಗಳೂರಿನ ಅತ್ಯಂತ ದೊಡ್ಡ ಸ್ಮಶಾನ. ಇಲ್ಲಿ ಮೂರು ಥರನೂ ಹೆಣವನ್ನು ಅಂತ್ಯಕ್ರಿಯೆ ಮಾಡಲಾಗುತ್ತೆ. ಒಂದು ಸಮಾಧಿ ರೂಪದಲ್ಲೂ ಮಾಡ್ತಾ ಇದ್ದಾರೆ, ನಂತರ ವಿದ್ಯುತ್ ಚಿತಾಗಾರದ ವ್ಯವಸ್ಥೆನೂ ಇದೆ, ನಂತರ ಕಟ್ಟಿಗೆಯಿಂದ ಶವ ಸುಡುವುದು, ಕಟ್ಟಿಗೆ ಮೂಲಕ ಶವ ಸುಡುವ ಪದ್ಧತಿಯಿಂದ ಇದೆ. ಮೂರು ಪದ್ಧತಿನೂ ಇಲ್ಲಿ ಮಾಡ್ತಾ ಇದ್ದಾರೆ. ನೋಡಿ, ಇಲ್ಲಿ ಲಕ್ಷಾಂತರ ಜನರ ಸಮಾಧಿಗಳನ್ನು ನೀವು ನೋಡ್ಬೋದು. ಕೋಟೆ ಕಟ್ಟಿ ಮೆರೆದವರೆಲ್ಲ ಏನಾದರು ಅಂತ ಒಂದು ಹಾಡು ಬರ್ತಾ ಇದೆ. ಕೋಟೆ ಕಟ್ಟಿ ಮೆರೆದವರೆಲ್ಲ ಕೊನೆಗೆ ಶಾಂತವಾಗಿ ಮಲಗಿಬಿಟ್ಟಿದ್ದಾರೆ, ನಿಶ್ಚಿಂತೆಯಿಂದ ಮಲಗಿಬಿಟ್ಟಿದ್ದಾರೆ. ಕೋಟೆನಿಲ್ಲ, ಏನಿಲ್ಲ, ಬರೀ ಸಮಾಧಿಗಳಷ್ಟೇ ಉಳಿದಿವೆ ನೋಡಿ. ಸಮಾಧಿಯಲ್ಲಿ ಇನ್ನೊಂದು ವಿಶೇಷ ಅಂದರೆ, ಒಂದೊಂದು ಸಮಾಧಿಯಲ್ಲಿ ಐದು ಆರು ಶವಗಳನ್ನು ಸಹ ಸಮಾಧಿ ಮಾಡಿದ್ದಾರೆ ಅವರ. ಯಾಕಂದರೆ ಇಲ್ಲಿ ಜಾಗದ ಕೊರತೆ ಇರೋದ್ರಿಂದ ಅವರವ್ರ ಸಂಬಂಧಿಕರ ಶವಗಳನ್ನು ಅದೇ ಹಳೆ ಸಮಾಧಿಯಲ್ಲೇ ಬಂದು ಮತ್ತೆ ಸಮಾಧಿ ಮಾಡುವ ಪದ್ಧತಿನೂ ಇಲ್ಲಿ ನಡೀತಾ ಇದೆ. ಕೆಲವೊಂದು ಕಡೆ ಎರಡು ಮೂರು ಐದು ಆರು ಶವಗಳನ್ನು ಇಲ್ಲಿ ಕಲ್ಲಹಳ್ಳಿ ಸ್ಮಶಾನದಲ್ಲಿ ಸಮಾಧಿ ಮಾಡಿದ್ದಾರೆ. ನೋಡಿ, ಇದೊಂದು ಐವತ್ನಾಲ್ಕು ಎಕರೆ ಪ್ರದೇಶ ಇದೆ. ಇದು ದೊಡ್ಡ, ಅತಿ ದೊಡ್ಡ ಸ್ಮಶಾನ ಇದು ಬೆಂಗಳೂರಿನ ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ ಬರೋದು. ನೋಡಿ, ಒಂದು ಲಕ್ಷಾಂತರ ಶವಗಳನ್ನು ಇಲ್ಲಿ ಸಮಾಧಿ ಮಾಡಿದ್ದಾರೆ. ಲಕ್ಷಾಂತರ ಶವಗಳು ನೋಡಿ, ಎಲ್ಲಿ ನೋಡಿದ್ರು ಬರೀ ಸಮಾಧಿಗಳೇ ಶಾಂತವಾಗಿ ಮಲಗಿಬಿಟ್ಟಿದೆ. ಆತ್ಮಗಳು ಪ್ರಕೃತಿಯಲ್ಲಿ ಲೀನ ಆದಮೇಲೆ ಬರೀ ದೇಹ ಮಣ್ಣಾಗಿ ಇಲ್ಲ ಆಗ್ಬಿಟ್ಟಿದೆ. ಆತ್ಮ ಸಂಪೂರ್ಣ ಗಾಳಿ ಬೆಳಕಿನ ಜೊತೆ ಲೀನ ಆದಮೇಲೆ ಉಳಿಯೋದು ಬರೀ ಮಣ್ಣು. ದೇಹ ಪೂರ್ತಿ ಮಣ್ಣು, ಮಣ್ಣಿಂದಲೇ ಹುಟ್ಟಿದ ದೇಹ ಕೊನೆಗೆ ಮಣ್ಣೇ ಸೇರುತ್ತೆ, ಮಣ್ಣಾಗ್ಬಿಡುತ್ತೆ. ಇದು ಪ್ರಕೃತಿಯ ಒಂದು ನಿರಂತರವಾದ ನಿಯಮ ಇದು. ನೋಡಿ, ಇದು ಸಮಾಧಿ. ಇಲ್ಲಿ ಒಂದು ಹತ್ತರಿಂದ ಹದಿನೈದು ಕುಟುಂಬಗಳಲ್ಲಿ ವಾಸ ಮಾಡ್ತವೆ ಈ ಸಮಾಧಿ ಪ್ರದೇಶದಲ್ಲಿ. ಮತ್ತು ತುಂಬ ಜನ ಬರ್ತಾರೆ, ಅವರವರ ಸಂಬಂಧಿಕರ ಸಮಾಧಿಗಳಲ್ಲಿ ಕೂತ್ಕೊಂಡು ಅಥವಾ ಮಲಗಿ ವಿಶ್ರಾಂತಿ ಪಡೆದು ಹೋಗೋ ಪದ್ಧತಿನೂ ಇಲ್ಲೇ ಇದೆ. ಮತ್ತು ಪ್ರತಿ ಶಿವರಾತ್ರಿಗೆ ಇಲ್ಲೊಂದು ವಿಶೇಷ ಪೂಜೆ ನಡೆಯುತ್ತೆ. ಕುರಿ ಕೋಳಿಗಳನ್ನು ಬಲಿ ಕೊಡ್ತಾರೆ. ಪೂರ್ತಿ ನೈಟ್ ಪೂರ್ತಿ ಇಲ್ಲಿ ರಿಚುವಲ್ಸ್, ಪೂಜೆಗಳು, ಪುನಸ್ಕಾರ, ಜಾತ್ರೆಗಳು ನಡೆಯುತ್ತೆ ಅಲ್ಲಿ ಶಿವರಾತ್ರಿ. ಇದು ಬೆಂಗಳೂರಿನ ಒಂದು ಅತ್ಯಂತ ದೊಡ್ಡ ಒಂದು ಸ್ಮಶಾನ ಅಂತಲೇ ಹೇಳ್ಬೋದು. ಯಾಕಂದರೆ ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿರುವ, ಆದರೆ ನಿರ್ವಹಣೆ ಅತಿ ಕೆಟ್ಟದಾಗಿ ನಿರ್ವಹಣೆ ಮಾಡಿದ್ದಾರೆ, ಸರಿಯಾಗಿ ನಿರ್ವಹಣೆ ಇಲ್ಲ ಈ ಸಮಾಧಿ ಸ್ಮಶಾನ ಪ್ರದೇಶದಲ್ಲಿ. ನಿರ್ವಹಣೆ ಇಲ್ಲ ನೋಡಿ, ನಿರ್ವಹಣೆ ಅಷ್ಟೊಂದು ನೀಟಾಗಿ ಮಾಡಿಲ್ಲ ನೋಡಿ. ಉದ್ದಕ್ಕೂ ನೋಡಿದ್ರು ನೋಡಿ ಸ್ಮಶಾನ, ಉದ್ದಕ್ಕೂ ನೋಡಿದ್ರು ಎಲ್ಲ ನೋಡಿ ಜನ ಬರ್ತಾರೆ. ಭಾನುವಾರ ಸಮಯದಲ್ಲಿ ಬಂದು ಅವ್ರ ಸಂಬಂಧಿಕರುಗಳಿಗೆ ಪೂಜೆ ಮಾಡ್ತಾರೆ, ಹೋಗ್ತಾರೆ. ಮತ್ತು ನೋಡಿ, ಸಂಬಂಧಿಕರ ಸಮಾಧಿಗಳ ಮೇಲೆ ಮಲಗ್ತಾರೆ, ಕೂತ್ಕೊಳ್ತಾರೆ. ಇದು ಕಲ್ಪಲ್ಲಿ ಸ್ಮಶಾನನೇ ಅಂತ ಹೇಳ್ಬೋದು ನೋಡಿ.
ಕಲ್ಪಲ್ಲಿ ಸ್ಮಶಾನ ಐವತ್ತ್ಮೂರು ಎಕರೆ ಪ್ರದೇಶದಲ್ಲಿ, ಐವತ್ನಾಲ್ಕು ಎಕರೆ, ಐವತ್ತು ಎಕರೆಗಿಂತ ಅಧಿಕ ಪ್ರದೇಶದಲ್ಲಿ ಸ್ಮಶಾನ ಇದೆ. ಬೆಂಗಳೂರಿನ ಅತಿ ದೊಡ್ಡ ಸ್ಮಶಾನ ಇದೆ. ನೋಡಿ, ಇಲ್ಲಿ ಒಂದು ಬಿ ಬಿ ಎಂ ಪಿ ಒಂದು ಬೋರ್ಡ್ ಹಾಕಿದೆ, ರುದ್ರಭೂಮಿಯಲ್ಲಿ ಯಾವುದೇ ಕಾರಣಕ್ಕೂ ಶವ ಸಂಸ್ಕಾರದ ನಂತರ ಗೋರಿ ನಿರ್ಮಾಣವನ್ನು ನಿಷೇಧಿಸಲಾಗಿದೆ. ಯಾವುದೇ ವ್ಯಕ್ತಿಗಳು ಅತಿಕ್ರಮಣ ಪ್ರವೇಶ ಮಾಡಿ ಗೋರಿ ನಿರ್ಮಿಸಿದಲ್ಲಿ ಅವರ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಳಲಾಗುವುದು ಅಂತ ಬಿ ಬಿ ಎಂ ಪಿ ಒಂದು ನೋಟಿಸ್ ಹಾಕಿದೆ. ಯಾಕಂದರೆ ಇಲ್ಲಿ ಜಾಗದ ಕೊರತೆ ಇದೆ. ಜಾಗದ ಕೊರತೆಯಿಂದ ಇದೊಂದು ನೋಟಿಸ್ ಹಾಕಿದ್ದಾರೆ ಬಿ ಬಿ ಎಂ ಪಿಯವರು, ಯಾವುದೇ ರೀತಿ ಗೋರಿ ನಿರ್ಮಾಣ ಮಾಡಬಾರ್ದು ಅನ್ನೋ ಥರ. ಹಾಂ, ಇದು ಬಿ ಬಿ ಎಂ ಪಿಯವರು ಹಾಕಿದ್ದಾರೆ ಕಲ್ಲಹಳ್ಳಿಯಲ್ಲಿ. ಹಾಂ, ಐದು ಶವಗಳನ್ನು ಮಾಡ್ತಾರಂತ ನೋಡಿ. ಇದೊಂದು ಸಮಾಧಿಯಲ್ಲಿ ಐದು ಶವ ಶವಗಳನ್ನು ಸಮಾಧಿ ಮಾಡಿದ್ದಾರೆ ನೋಡಿ. ತೊಂಬತ್ನಾಲ್ಕು, ತೊಂಬತ್ತೆಂಟು, ಈ ಥರ ಎರಡು ಸಾವಿರದ ಇಪ್ಪತ್ತೊಂದು ತನಕ ಐದು. ಜಾಗದ ಕೊರತೆ ಇದೆ, ಆದ್ದರಿಂದ ಒಂದೇ ಸಮಾಧಿಯಲ್ಲಿ ನಾಲ್ಕು ಐದು ಮಂದಿ ಶವಗಳನ್ನು ಇಲ್ಲಿ ಸಮಾಧಿ ಮಾಡಿದ್ದಾರೆ. ಆ ಥರ ಇಲ್ಲಿ ಕಾಯಂ ನಡೀತಾ ಇರ್ತವೆ. ಅವ್ರವ್ರ ಸಂಬಂಧಿಕರ ಶವಗಳನ್ನು ಒಂದೇ ಸಮಾಧಿಯಲ್ಲಿ ಸಂಸ್ಕಾರ ಮಾಡ್ತಾ ಇರ್ತಾರೆ. ಇದು ಯಾಕಂದರೆ ಬೆಂಗಳೂರಲ್ಲಿ ಉಳಿಲಿಕ್ಕೂ ಜಾಗ ಇಲ್ಲ, ಸ್ಮಶಾನದಲ್ಲೂ ಜಾಗ ಇಲ್ಲ, ಅಷ್ಟು ಒತ್ತಡ ಇದೆ ಇಲ್ಲಿ ಜಾಗಕ್ಕೆ. ನೋಡಿ, ಸ್ಮಶಾನದಲ್ಲೂ ಒಂದು ಮೂರಡಿ ಆರಡಿ ಜಾಗ ಸಿಗೋದು ಕಷ್ಟ ಅಂತ ಇದರಿಂದ ಸಾಬೀತಾಗುತ್ತೆ. ಒಂದೊಂದು ಸಮಾಧಿಯಲ್ಲೂ ನಾಲ್ಕು ಐದು ಜನನ ಶವನ ಸಮಾಧಿ ಮಾಡಿದ್ದಾರೆ. ಕೆಲವೊಂದು ಕಡೆ ಹತ್ತು ಶವಗಳನ್ನು ಸಹ ಇಲ್ಲಿ ಸಮಾಧಿ ಮಾಡಿದ್ದಾರೆ. ಇದು ಕಲ್ಪಲ್ಲಿ ಸ್ಮಶಾನ. ಆದರೆ ಬಿ ಬಿ ಎಂ ಪಿ ಇದನ್ನು ಸಂಪೂರ್ಣ ಕೆಟ್ಟದಾಗಿ ನಿರ್ವಹಣೆ ಮಾಡಿದೆ. ಯಾವುದೇ ನಿರ್ವಹಣೆ ಇಲ್ಲ ಬಿ ಬಿ ಎಂ ಪಿಯಿಂದ, ಅತ್ಯಂತ ಕೆಟ್ಟದಾಗಿ ನಿರ್ವಹಣೆ ಮಾಡಿದ್ದಾರೆ. ಇದು ಬಿ ಬಿ ಎಂ ಪಿ ಸ್ವಚ್ಛತೆ ಕಾಪಾಡ್ತಾ ಇಲ್ಲ ನೋಡಿ. ಒಂದೊಂದು ಸಮಾಧಿ ನಾಲ್ಕು ಐದು ಮಂದಿ ಶವಗಳನ್ನು ಸಮಾಧಿ ಮಾಡ್ತಾ ಇದ್ದಾರೆ ಸಂಸ್ಕಾರ. ಸ್ವಚ್ಛತೆ ಕಾಪಾಡೋದ್ರಲ್ಲಿ ಬಿ ಎಂ ಪಿ ಅಂತ ಸಂಪೂರ್ಣ ವೈಫಲ್ಯ ನೋಡಿ. ಅಲ್ಲಲ್ಲೇ ಕಸದ ರಾಶಿಗಳು. ಕೊನೆ ಅಂತಿಮ ಮಲಗಿದ್ರು ಅವ್ರಿಗೆ ಶಾಂತಿ ಇಲ್ಲ, ಸ್ವಚ್ಛತೆ ಇಲ್ಲ. ಸ್ಮಶಾನದಲ್ಲಿ ಶವ ಸುಡುವ ಪ್ರದೇಶ ಇದು. ಶವವನ್ನು ಇಲ್ಲೇ ಸುಡ್ತಾರೆ ನೋಡಿ. ಇದು ಸ್ಮಶಾನದ ಪ್ರದೇಶ. ಸ್ಮಶಾನಕ್ಕೆ ಶವಗಳು ಬರ್ತಾವೆ, ಶವದ ಮೆರವಣಿಗೆಗಳು ನಡೀತಾ ಇವೆ ನೋಡಿ ಸ್ಮಶಾನಕ್ಕೆ ಒಂದಾದ್ಮೇಲೆ ಒಂದು.